ಏನು ಗುರು ಇದು ಹಿಂಗಾಗ್ಬಿಡ್ತು? ತುಂಬ ಆಸೆ ಇಟ್ಕೊಂಡಿದ್ವಿ ಗುರು ನಾವು. ಅದೇನು ಆಸೆ ಇಟ್ಕೊಂಡಿದ್ವಿ ಅಂತ ಖಂಡಿತವಾಗೂ ತಿಳಿಸ್ತೀನಿ. ನೀವು ಇಟ್ಕೊಂಡಿದ್ರಿ ಈ ಆಸೆನ, ಬಟ್ ಅದೇನು ಆಸೆ ಅಂತ ನಾನು ತಿಳಿಸ್ತೀನಿ. ಆ್ಯಕ್ಚುಲಿ ಇವತ್ತು ನೀವು ನೋಡಿರ್ಬೋದು, ನಮ್ಮ ವರ್ತೂರವರ ತಾಯಿಯವರು ಬರ್ತಾರೆ. ಆ್ಯಕ್ಚುಲಿ ಅವರ ತಾಯಿ ಬಂದಾಗ ಅವರನ್ನು ನಾನು ಆ್ಯಕ್ಚುಲಿ ಅವ್ರ ಮನೆ ಬಳಿನೇ ಹೋಗಿದ್ದೆ. ವರ್ತೂರಿಗೆ ಹೋಗಿ ಅಲ್ಲಿ ಅವರ ಅಮ್ಮನನ್ನು ಮಾತಾಡಿಸುವಂಥ ಒಂದು ಪ್ರಯತ್ನವನ್ನು ಮಾಡಿದಾಗ ನಾನು ಮಾತಾಡಲ್ಲಪ್ಪ ಅಂತ ಹೇಳಿದರು. ಆಗ ಅಲ್ಲಿ ಅವರ ಅಂದರೆ vartur santosh ಅವರ ಸ್ನೇಹಿತರನ್ನು ಮಾತಾಡಿಸ್ಕೊಂಡು ಬಂದಿದ್ವಿ. ಆ ವಿಡಿಯೋನ ಈ ಚಾನಲಲ್ಲಿ ಹಾಕಿದ್ದೆ, ನೀವು ನೋಡಿರ್ತೀರ. ಓಕೆ, ಈಗ ಮೇನ್ ಮ್ಯಾಟ್ರಿಗೆ ಬರೋಣ. ವರ್ತೂರವರ ಅಮ್ಮ ಬಂದಾಗ ಎಸ್ ಗಿದ್ದೇ ಇರುತ್ತಲ್ವ ಅಮ್ಮ ಮಗನ ಆ ಒಂದು ಸಂಬಂಧ. ಎಸ್, ವರ್ತೂರವರು ಕಣ್ಣೀರು ಹಾಕ್ತಾರೆ. ಅವರು ಕೂಡ ಅವರ ಮಾವನನ್ನು, ಅವರ ದೊಡ್ಡಪ್ಪರವರನ್ನು ಹೇಗಿದ್ದಾರೆ ಅಂತ ಕೇಳ್ತಾರೆ ಅಮ್ಮನ ಬಳಿ. ನನಗೆ ನಮ್ಮಮ್ಮ ಹೇಗೋ ಹಾಗೆ ನಮ್ಮ ಮಾವ ಮತ್ತು ನಮ್ಮ ದೊಡ್ಡಪ್ಪ ಅಂತ ಹೇಳ್ಕೊತಾರೆ. ನೀವು ನೋಡಿದ್ದೀರಿ. ಎಸ್, ಇದಾದ ನಂತರ ಆ್ಯಕ್ಚುಲಿ ಏನಾಯ್ತಪ್ಪ ಇಲ್ಲಿ ಅಂತಂದರೆ, ತುಕಾಲಿಯವರ ಬಗ್ಗೆ ಹೇಳ್ತಾರೆ, ಆನಂತರ ವಿನಯ್ ಅವರ ಬಗ್ಗೆ ಹೇಳ್ತಾರೆ. ನೀವು ನೋಡಿರ್ಬೋದು ತುಕಾಲಿಯವರ ಬಗ್ಗೆ. ತುಕಾಲಿ ಮತ್ತು ವರ್ತೂರ್ಬ್ರು ಗಂಡ ಹೆಂಡತಿ ಅಂತ ಅನ್ನೋಷ್ಟು ರೇಗಿಸ್ತಾರೆ ವರ್ತೂರವರ ಅಮ್ಮ. ಆಮೇಲೆ ವಿನಯ್ ಅವರ ಬಗ್ಗೆ ಹೇಳ್ಬೇಕಾದ್ರೆ, ನೀನು ತುಂಬ ಅಗ್ರೆಸಿವ್ ಆಟ ಆಡ್ತೀಯ, ಬೇಡಪ್ಪ ಅಗ್ರೆಸಿವ್ ಆಗಿ ಆಡಬೇಡ ಅಂತ ವಿನಯ್ ಅವ್ರಿಗೆ ಹೇಳ್ತಾರೆ. ಅದಕ್ಕೆ ವಿನಯ್, ನಾನೊಬ್ಬನೇನೋ ಇಲ್ಲಿ ವಿಲನ್ನು ಅಂತಂದ್ರೆ, ನೀನು ಒಬ್ಬನೇ ವಿಲನ್ನು ಅಂತ ಹೇಳ್ತಾರೆ ಅವರ ಅಮ್ಮ. ಕಾರ್ತಿಕ್ಗೆ ನೀನು ಸೂಪರಪ್ಪ ಅಂತ ಹೇಳ್ತಾರೆ. ಆದರೆ ಇಲ್ಲೇ ಸ್ವಾಮಿ ನಮಗೆ ಬೇಕಿದ್ದದ್ದು ತನಿಷ್ ಅವರ ಬಗ್ಗೆ ಕೇಳ್ತಾರೆ. ಆ್ಯಕ್ಚುಲಿ ಇಲ್ಲೇ ಸ್ವಾಮಿ ನಮ್ಮ ಆಸೆಗಳಿದ್ದಿದ್ದು ಏನಪ್ಪ ಅಂತಂದರೆ, ತನಿಷ್ ಅವ್ರ ಬಗ್ಗೆ, ವರ್ತೂರವರ ಬಗ್ಗೆ, ವರ್ತೂರವರ ಅಮ್ಮ ಏನು ಹೇಳ್ತಾರೆ. ಯಾಕೆಂದರೆ ಇಬ್ಬರದು ಲವ್ ಸ್ಟೋರಿ ಇತ್ತು, ಎಲ್ರಿಗೂ ಚೆನ್ನಾಗಿ ಗೊತ್ತಿತ್ತು. ಒಳಗಡೆ ಲವ್ ಸ್ಟೋರಿ ಆಗ್ತಾ ಇತ್ತು, ಮುರಿತಾ ಇತ್ತು, ಇದೆಲ್ಲ ನಡೀತಾ ಇತ್ತು. ಬಟ್ ವರ್ತೂರವರ ಅಮ್ಮನ ಅಭಿಪ್ರಾಯ ಏನಿತ್ತು, ಯಾಕೆ ಹೊರಗಡೆಯಿಂದ ನೋಡ್ತಾ ಇದ್ರಲ್ಲಪ್ಪ ಟಿವಿಲಿ ಅವರನ್ನು, ಅವರಿಬ್ಬರ ಮೇಲೆ ಅವರ ಅಮ್ಮನ ಅಭಿಪ್ರಾಯ ಏನಿತ್ತು ಅನ್ನೋದು ನಮಗೆಲ್ಲರೂ ಕೂಡ ಕುತೂಹಲ ಇತ್ತು. ನಿಮಗೂ ಕೂಡ ಒಂದು ಆಸೆ ಇದ್ದೇ ಇರುತ್ತೆ, ಏನು ಅಂದ್ಕೊಂಡಿರ್ತಾರೆ ತನಿಷಾ ಬಗ್ಗೆ ಮತ್ತು ವರ್ತೂರವ್ರ ಬಗ್ಗೆ ಏನೋ ಅಂತ ನಿಮಗೂ ಕೂಡ ಕುತೂಹಲ ಇತ್ತು, ಆಸೆ ಇತ್ತು. ಬಟ್ ಆ ಆಸೆಗೆ ನೀರು ಎರೆದ್ಬಿಟ್ರು. ಏನಂತ ಅಂದರು ಅಂದರೆ, ತನಿಷಾ ಬಂದ್ಬಿಟ್ಟು ಭಾಳ ಮುಗ್ದೆ, ತುಂಬ ಒಳ್ಳೆ ಹುಡುಗಿ ಇಷ್ಟೇ ಹೇಳಿ ಆ್ಯಕ್ಚುಲಿ ಮುಗಿಸ್ಬಿಟ್ರು ಮಾತುಕತೆನ. ಎಸ್, ನಿಮ್ಗೆ ಅನಿಸ್ತಿದ್ರ ಬಗ್ಗೆ ಕಮೆಂಟ್ ಮಾಡಿ.